ಜ್ಯೋತಿ ಹೀಗೆ ರೆಡಿ ಆಗಿದ್ದಾಳೆ. ಈಗ ಸಿಂಡ್ರಲ್ ಆದಂಗ ಆಗ್ಯಾಳ.
ಟ್ರಾಫಿಕ್ ಆಗ್ಬಿಟ್ಟೈತಿ.
ಅವರೆಲ್ಲ ಗಾಡಿ ನಿಂದ್ರಿಸಿ ಬಂದ್ರು. ಎತ್ಗೆನ ಕಳ್ತಾನ. ಇವ್ರೆ ಕಾಡು ಮನುಷ್ಯರ ಇವ್ರ. ಅದ್ರಾಗ ಒಂದು ವಿಡಿಯೋ ನಡೆಸ್ಯಾರ.
ಪಂಗಡಗಳ ಒಂದು ವಸತಿ ಶಾಲೆ ಸ್ಥಳೀಯ ಜಯಂತಿಯ.
ನಮ್ಮ ಅಪ್ಪಾಜಿದು, ವೀರೇಶಿಂದ ವಾಲ್ಮೀಕಿ ಜಯಂತಿ.
ನನ್ನ ಬದುಕೆ ನಿನ್ನದು ಗೆಳತಿ, ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ.
ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ನಮ್ಮ ಊರಲ್ಲಿ ವಾಲ್ಮೀಕಿ ಜಯಂತಿ ಐತಿ. ಅದು 15 ಡೇಸ್ ಹಿಂದೆನೇ ಇತ್ತು, ಇವಾಗ ಸೆಲೆಬ್ರೇಷನ್ ಮಾಡಕಂತಾರ. ಇವ್ರು ನೋಡ್ರಿ ಹೆಂಗೆ ರೆಡಿ ಆಗ್ಯಾರ. ಹಾಯ್.
ಕ್ಲಿಪ್.
ನೋಡ್ರಿ, ನಾನು ಈ ಥರ ರೆಡಿ ಆಗಿದ್ದೀನಿ. ಮೊನ್ನೆ ಶಾಂತ ನಾವು ಬಂದಾಗ ಹಾಕೊಂಡಿದ್ದು ಸೀರೆನೇ ಹಾಕೊಂಡಿದ್ದೀನಿ. ಯಾಕಂದ್ರೆ ಹೊಲಿಗೆ ಬಿಚ್ಚಕ್ಕಾಗಲ್ಲ, ಹೊಲಿಗೆ ಬಿಚ್ಚಿ ಅಂತ ಕೂಡಕ್ಕಾಗಲ್ಲ ಅಂತ ಅದೇ ಸಾರಿನ ಹಾಕೊಂಡಿನಿ. ಗೈಸ್ ನೋಡ್ರಿ, ಜ್ಯೋತಿ ಹೀಗೆ ರೆಡಿ ಆಗಿದ್ದಾಳೆ. ಚಂದ ಕಾಣಕಂತಿ. ವೇಲೇನೋ ಸ್ವಲ್ಪ ಮಿಸ್ ಮ್ಯಾಚ್ ಅನ್ಸಲ್ಲ. ಇಲ್ಲಿ ನೋಡ್ರಿ, ಈಗ ಸಿಂಡ್ರಲ್ ಆದಂಗೆ ಆಗ್ಯಾಳ. ಭಾರಿ ಕಾಣಕಂತ. ಹೇರ್ ಸ್ಟೈಲ್ ಒಂದೇ ಏನೋ ಬೇರೆ ಮಿಸ್ ಅನ್ಸಲ್ಲ. ಹಿಂದಕೊಳ್ಳ, ಬ್ಯಾಕ್ ಸೈಡ್. ಇವರೇ ಸ್ಟಿಚ್ ಮಾಡಿಸಿದಾರೆ ನೋಡ್ರಿ ಸೇಟ್ರ ಹತ್ರ. ಇನ್ನೊಂದೇನು ಗೊತ್ತಾ? ನಿನ್ನೆ ಅಕ್ಕ, ಪಾರ್ಲರ್ ಅಕ್ಕ ವಾಯ್ಸ್ ಮೆಸೇಜ್ ಹಾಕಿದ್ಲು. ಒಬ್ರು ಯಾರೋ ನನ್ನ ಯೂಟ್ಯೂಬ್ ಚಾನಲಿಂದ ನೋಡಿ ಬಂದಾರಂತ ಸ್ಟಿಚ್ ಕೊಡಕ್ಕ. ನಾವಿಬ್ರು ಸೇಮ್ ಅನ್ಸಕಂತೀವಿ ನೋಡ್ರಿ ಗೈಸ್.
ಅಮ್ಮ ಎತ್ಕೊಂತ ನಡಿ.
ರೇಷ್ಮಾ ಗವಲೆ ಸಾಕಾತ್ ನೋಡ್ರಿ ಗೈಸ್.
ಆಕಿಗೆ ಬಾಳ ಎತ್ಕೊಂಡ ರೂಢಿ ಇಲ್ಲ ರೀ.
ನಮ್ಮ ಮಮ್ಮಿ ಬೈದ್ ಬೈದ್ರೆ ಇಲ್ಲಿ ಬಂದು ಬಂದೀವಿ ನೋಡ್ರಿ ಗೈಸ್. ನಾವು ಬೈದಿದ್ದೇನು ಲೆಕ್ಕಕ್ಕಿಲ್ಲ ಬಿಡ್ರಿ.
ಹೋಗಿರ್ತೇವೆ, ಊಟ ಹೋಗ್ತೀವೇ ಇಲ್ಲ ಅಂತ.
ಯಾಕ, ಮುಂದಕ್ಕೆ ಹೋಗಿದ್ರೆ ಬೈತಾಳ.
ಆಟೋ ಆಟೋ ರೈತ ನೋಡ್ರಿ.
ಓಕೆ, ಹಾಗೆ ವಿಡಿಯೋ ನೋಡ್ತಾ ಇರಿ, ತೋರಿಸ್ತೀನಿ.
ಟ್ರಾಫಿಕ್ ಆಗ್ಬಿಟ್ಟೈತಿ ಅಲ್ಲಿ. ಇನ್ನ ಅಲ್ಲಿ ನಮ್ಮನೆ ಕಡೆಯಿಂದನೇ ಹಿಂಗೆ ಗಾಡಿಗಳೆಲ್ಲ ಹಂಗ ನಿಂತಾವು. ಅವ್ರ ಮುಂದ್ ಮುಂದ ಹೊಂಟಾರ. ಅಕ್ಕಗ ಲಘು ಲಘು ನಡ್ಯಾಕ ಆಗವಲ್ದಂತ. ಪಾಪು ಐತಲ್ಲ ಹೊಟ್ಯಾಗ, ಚಂದ ಕಾಣಕಂತ ಆರು.
ನೋಡ್ರಿ, ಜ್ಯೋತಿ ಫ್ಯಾನ್ ಅಂತ ಅವರೆಲ್ಲ ಗಾಡಿ ನಿಂದ್ರಿಸಿ ಬಂದ್ರು. ಫುಲ್ ಟ್ರಾಫಿಕ್ ಜಾಮ್ ಆಗೈತ್ರಿ, ಮುಗ್ಯಾಕ್ ಬಂದೈತಿ. ಅವ್ರು ನೋಡಿದ್ರೆ ಮುಂದೆ ಹೊಂಟ್ಬಿಟ್ಟಾರ.
ಅಷ್ಟು ಜಾಯಿನ್ ಆದ್ವಿ. ರಶ್ ಐತಿ ಬಾಳ.
ನಮ್ಮೂರನ್ನ ಆಕಿ ಸುಶೀಲ್ ಬಿಟ್ಟೈತಲ್ಲ.
ನೋಡ್ರಿ, ಇವ್ ಹೆಂಗ್ ರೆಡಿ ಆಗಿ ಆ ಕಡೆ ಹೋದ್ರು.
ಹಾಯ್ ಮಾಡ್ರಿ, ಹಾಯ್.
ನೋಡ್ರಿ, ಐಸ್ ಕ್ರೀಮ್ ತಗೊಂಡ್ವಿ ಇಲ್ಲೇ. ಬಾಳ ಬಿಸ್ಲು.
ಇವಾಗ ಫುಲ್ ಬಿಸಿಲೈತಿ. ಅಣ್ಣ, ನಾವ್ ಹತ್ತತೀವೇನ ಗಾಡ್ಯಾಗೆ?
ಸ್ನೇಹಕ್ಕೆ ಎಂದು ನಮ್ಮಲ್ಲಿ ಕೊರತೆ ಇಲ್ಲ.
ಗೈಸ್, ನಮ್ಮ ಅಪ್ಪಾಜಿ ನೋಡಿ ಅಲ್ಲಿ ನೋಡೋದು. ಇವ್ರು ನಮ್ಮ ಅತ್ತಿನವ್ರಿ. ಗೈಸ್, ನಮ್ಮ ಮಮ್ಮಿ ನೋಡ್ರಿ. ಇವ್ರು ನಮ್ಮ ಅತ್ತಿನವ್ರು, ನಮ್ಮ ಅಪ್ಪಾಜಿ ಗೈಸ್. ನೋಡ್ರಿ, ವೀರೇಶ ಬಂದಿದ್ದಾನೆ ಗೈಸ್. ಫೋಟೋ ತೆಗಸ್ಕಂತಾರಂತ ಇವ್ರು. ಇಲ್ಲಪ್ಪ, ಇಲ್ಲಿ. ಪಾಪ. ಹಾ,
ಅಲ್ಲಂದ್ರ ನಮ್ ಗಂಟು ಬಿಟ್ಟು ಹಾಕಿಸ್ತಾರ.
ಇರ್ಲಿ ಅಳ, ಎಲ್ಲಾರು ಇದಾರಿಲ್ಲ. ಒಲ್ಲೆಂದ್ರೂ ನಮ್ಮ ಮಮ್ಮಿ ಬೈದು ಬೈದು ಇವ್ರಿಗೆ ಗ್ರ್ಯಾಂಡ್ ಡ್ರೆಸ್ ಹಾಕ್ಸ್ಕೊಂಬಂದಾಳ. ಇವ್ರು ನೋಡ್ರಿ, ಇಲ್ಲಿ ಬಿಸಿಲೊಳಗ ಫುಲ್ ರಶ್ ಐತಿ ಗೈಸ್. ಇನ್ನು ಅಲ್ಲಿ ಹೋಗ್ಬೇಕಲ್ಲ, ಅದ ಒಂದ್ ಟಾಸ್ಕ್ ಈಗ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಪ್ಪಾಜಿ ಕೃಷ್ಮಿನ ಎತ್ಗೆನ ಕಳ್ತಾನ. ಹತ್ಕ ಬಾತ್ಕದಾಳ ಆಕಿ ತಾತ ಅಂತ, ಈತ ಎತ್ಗೆನ ಕಳಾಕಂತಾನ ಆಕಿನ. ಫುಲ್ ದೂರ ಇದೆ ಗೈಸ್, ನಡ್ಕಂತ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ. ಫುಲ್ ಕಾಟಿಗೆ ಬಿಟ್ಟು ಹೊರಗಡೆ ಇತ್ತಿದ್ದು ಪ್ಲೇಸ್. ಸ್ಟೇಜ್ ಮಾಡಿದಾರಲ್ಲ. ಕ್ರಿಶು, ಕ್ರಿಶ್ವಿ, ಕ್ರಿಶು, ಹಾಯ್. Happy happy. ಈಕಿ ಮುದಿತದೇನವಲ್ಲಿ ಮುದ್ದೆ ತಾಗೇನು ಎತ್ಕೊಳಕ್ಕಾಗಲ್ಲ ಅಂತೀಯಲ್ಲ. ಇನ್ನ ನೋಡಿ ಹೆಂಗ್ ಅಂಡ್ ಎನರ್ಜೆಟಿಕ್ ಅದಿದೆ. ಮಮ್ಮಿ ಅಂತ ಕೆತ್ಗೆ ಬಂದಾಳ ಅದನ್ನ.
ದೇವ್ರಿ ಎತ್ತ ಅವರು ನೋಡ್ಕೊಂಡು ಎಲ್ಲೆಲ್ಲ ಹೊಂಟ್ಬಿಟ್ಟೇನ್ರಿ.
ಅವ್ರೆಲ್ಲರೂ ಮಾತಾಡ್ಸಕಂತಾರ.
ನೋಡ್ರಿ ಇವರೆಲ್ಲ ಮಾತಾಡ್ಸಕಂತಿದಾರ.
ಅಪ್ಪಾಜಿನ್ ತೋರ್ಸ, ಅಪ್ಪಾಜಿ. ನಮ್ಮ ಅಪ್ಪಾಜಿ ಫುಲ್ ಗೈಸ್ ನೋಡ್ರಿ, ಫೋಟೋ ತೆಗಸ್ಕೊಳಕಂತಾರ ಇವ್ರು. ಏನ ಬಳ್ಳಾರಿ ಅವ್ರಂತ. ಬೇರೆ ಭಾಷೆ ಮಾತಾಡ್ತಾರೆ. ಈ ವೇಷ ಎಲ್ಲ ಹಾಕೊಂಡಿದ್ರಲ್ಲ ಅವ್ರೀಗ. ಗೈಸ್, ಈ ವೇಷ ಎಲ್ಲ ಹಾಕೊಂಡಿದ್ರು ಫಸ್ಟ್, ಅಂದ್ರ ಮುಂದೆ ಇತ್ತು. ಫುಲ್ ವೇಟ್ ಇರುತ್ತೆ ಮತ್ತೆ.
ಇಲ್ಲಿ ಫೋಟೋ ತಕೊಂಡ್ರೆ ಚಲೋ ಇರ್ತೈತಿ.
ಅವ್ರು ನಿಂತಾರಗಾರ ತಗೋಬೇಕಿತ್ತು. ಫುಲ್ಲು ರಣ ಬಿಸಿಲು, ಮೇಕಪ್ ಎಲ್ಲ ಲಾಸ್.
ಕಿಲೋಮೀಟರ್ ಮೇಲೆ ನಡ್ಕೊಂಡ್
ಯಾರು ಇವ್ರೆ? ಕಾಡು ಮನುಷ್ಯರ ಇವ್ರ? ಅಂದ್ರೆ ಹಿಂಗ ವಾಲ್ಮೀಕಿ ಇದಾಗಿದ್ನಲ್ಲ ಫಸ್ಟ್ ಬೇಡ್ರಾಗಿದ್ರಲ್ಲ, ಹಾಗೆ ಟಪ್ಪಲ್ಲ ಇದು.
ಬೇಡ್ರ.
ಈ ತರ ನಮ್ ಪ್ರಕಾಶ್ ಅನ್ಕೊಂಡ ಕಣ್ಣ. ಹಾ, ಮಾಡಕಂತೀನಿ
ಹೆಂಗ್ ಮಾಡ್ತಾನ
ನೋಡ್ರಿ, ರಾಜ ವೆಂಕಟಪ್ಪ ನಾಯಕ ಅಂತ.
ಏನೇನ
ಮಜ್ಜಿಗೆನೂ ಕೊಡಕಂತಾರ. ಮಜ್ಜಿಗೆ ಬಾಳೆಹಣ್ಣು ಕೊಡಕಂತಿದ್ರು, ಬಾಳೆಹಣ್ಣು ಖಾಲಿ ಆಗ್ಯಾವಂತ ಮಜ್ಜಿಗೆ ಕೊಡಕಂತಾರ. ಎಷ್ಟು ಒಂದ್ 10 12 ಟ್ರ್ಯಾಕ್ಟರ್ ಅದಾವು. ಎಲ್ಲದ್ರಾಗ ಒಂದೊಂದ್ ಪೋಸ್ಟ್ರು. 10 ಯಾಕ ಒಂದ್ 20 ಅದಾವೇನ. ಎಲ್ಲ ಅವ್ರದ್ದು ಫುಲ್ ಚರಿತ್ರೆ ಇದ್ರೊಳಗ.
ಬಾ ಬೇ.
ಇನ್ನು ಮುಂದೆ ಇದೆ ಅಂತ ಗಾಯ್ಸ್. ಇವಾಗ ಅಲ್ಲಿಗೆ ಹೋಗ್ಬೇಕು. ಹಾಗೆ ನೋಡ್ತೀರಿ ಹೆಂಗ್ ರೆಡಿ ಮಾಡ್ಯಾರ, ಅಲ್ಲಿ ಹೆಂಗ್ ಪ್ರಿಪೇರ್ ಮಾಡ್ಯಾರ ಅಂತ ಗೊತ್ತಿಲ್ಲ. ಗೈಸ್ ನೋಡ್ರಿ, ಊಟಕ್ಕ ಇದ್ ಯಾವ್ದೋ ಚಟ್ನಿ ಮಾಡಿದಾರ, ಮತ್ತೆ ಇದು ಪಲಾವ್ ಮಾಡಿದಾರ,
ಘಟ್ಟದಲ್ಲಿ ನಿರ್ಮಾಣದ ಹಿಂದುಳಿದ ಎಳಚೆಯ ಮಹಾದ್ವಾರ, ಸ್ವಾತಂತ್ರ್ಯ ಹೋರಾಟಗಾರರ
ಹುಗ್ಗಿ ಮಾಡಿದಾರ. ಎಲ್ರು ಊಟ ಮಾಡಕಂತೀವಿ. ನಮ್ಮ ದೊಡ್ಡಮ್ಮ ಬಂದ್ರ.
ಮಹಾದ್ವಾರ. ಈಗ ಹಂತ ವೇದಿಕೆಗೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದಾರೆ.
ಇದೆ ನೋಡ್ರಿ ಫಂಕ್ಷನ್ ಹಾಲ್.
ಅದರಂತೆ ಈ ನಡುವೆ ನಮ್ಮ ಕೆಲವು
ಗೈಸ್ ನೋಡ್ರಿ, ಮತ್ತೆ ಅನ್ನ ಸಾಂಬಾರ್ ಕೂಡ ಮಾಡಿದಾರ. ಇನ್ನು ಇವ್ರು ಊಟ ಮಾಡ್ತಾನೆ ಇದ್ದಾರೆ. ಮಮ್ಮಿ ನೋಡ್ರಿ, ಇದು ನೋಡ್ರಿ ಗುಂಡ.
ಆತ ಜ್ಯೋತಿನ ಇವ್ರು.
ಎಡಗಡೆ LED ವ್ಯವಸ್ಥೆ ಇದೆ. ಇಲ್ಲಿ ಏನ್ ವೇದಿಕೆ ಕಾರ್ಯಕ್ರಮ ನಡೆದಿದೆ ಅಲ್ಲಿ ಕೂಡ ಕಾಣಿಸುತ್ತೆ. ಇಲ್ಲಿ ಜಾಗ ಸಾಲಿಲ್ಲ ಅಂದ್ರೆ ಅಲ್ಲಿ ನಿಂತು ಕೂಡ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಆದರೆ ಕಾರ್ಯಕ್ರಮದ ಮುಂದಿನ ಹಂತವಾಗಿ ದೈವ ಭಕ್ತಿಗೆ ನಡುಗುಟ್ಟ ಸಮಾಜ, ಗುರು ಭಕ್ತಿಗೆ ಬೆನ್ನು.
ಗೈಸ್, ಇವ್ರು ಇಲ್ಲೇ ಒಂದ್ ಫೋಟೋ ಶೂಟ್ ನಡೆಸ್ತಿದ್ದಾರೆ. ಈಕೆ ಏನೋ ಚಲೋ ಬರವಲ್ಲ ಅಂತ ಒಲ್ಲೆ ಅಂತ.
ಏನಿಲ್ಲ, ಇಂಟ್ರೆಸ್ಟ್ ಬರೋದು.
ಈಗ ನೋಡ್ರಿ, ನಮ್ಮ ತಂಗಿ ಮಗಳು ಪೂಜೆ ಮಗಳ ಪೂಜೆ ಅಂತ ಅದಾಳ್ರಿ, ಆಕಿ ಮಗಳ್ರಿ. ಹಾಯ್ ಮಾಡ, ಹಾಯ್ ನಿಂಗ ಋತ್ವಿಕಾ ಈಕೆ ಹೆಸರು. ಇವ್ರು ನೋಡ್ರಿ ಸಾಧನೆ ನೋಡಕಂತಾರ. ನಮ್ಮ ಮಮ್ಮಿ ಸುದ್ದಿ ಹಚ್ಚಾಳಲ್ಲಿ. ಜಗ್ಗಿ ಕೋತಿ ಆಟ ಅದಾವ ಗೈಸ್ ಈ ಕಡೆ. ಇವ್ರ ಇದ್ರಾಗ ಒಂದ್ ವಿಡಿಯೋ ನಡೆಸ್ಯಾರ.
ವಸತಿ ಶಾಲೆ ಇರಬಹುದು, ಪರಿಶಿಷ್ಟ ಪಂಗಡಗಳ ಒಂದು ವಸತಿ ಶಾಲೆ ತೆಗೆಯುವುದರಿಂದ ನಮ್ಮಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳು ಮತ್ತು ಈ ಕಾಂತಿಯಲ್ಲಿ ಇನ್ನಿತರ ಯಾವುದೇ ಈಗಾಗಲೇ ಒಂದು ಸಣ್ಣ ಸಮುದಾಯ ಭವನ ಇದೆ. ಆ ಸಮುದಾಯ ಭವನಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಜೊತೆಗೆ ಅಲ್ಲಿ ಸ್ವಲ್ಪ ಇದ್ದ ಜಾಗವನ್ನೇ ಸ್ವಚ್ಛ ಮಾಡಿಕೊಂಡು ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಒಂದು ಅನುದಾನವನ್ನು ಹಾಕಿಸ್ಕೊಡ್ಬೇಕು. ಅಧಿಕಾರ ಇರ್ಬೋದು, ಇರದೇ ಇರಬಹುದು, ಯೋಗ ಕೊಟ್ಟಿದ್ದಾರೆ ಕ್ಷೇತ್ರದ ಜನತೆ. ಅದರಲ್ಲಿ ನಮ್ಮ ಸಮುದಾಯದ ಕೊಡುಗೆ ಏನಿದೆ, ಆ ಕೊಡುಗೆಗೆ ತಕ್ಕಂತೆ ತಾವು.
ಮಹರ್ಷಿ ವಾಲ್ಮೀಕಿಯ ಜಯಂತಿಯ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಹುಲಿಹೈದರ್ ಸಂಸ್ಥಾನ ಮಠದ ಸಂಸ್ಥಾನದ ಗುರುಗಳಾದಂಥ ರಾಜ ನವೀನ್ ನಾಯಕ್, ನವೀನ್ ಚಂದ್ರ ನಾಯಕ್ ಅವರೇ, ಸಮಾಜದ ಜಿಲ್ಲಾ
ನೋಡ್ರಿ ಗಾಯ್ಸ್, ಗಿರೀಶ ನೋಡಿ ಈ ಕಡೆ ಅದೇನ್ ಮ್ಯಾಲ್ ಬರ್ದಾರ, ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಕಾರಟಗಿ. ಇದ್ರ ಮಕ ಬಾಡಿ ಬತ್ತಿ ಹೋಗೈತಿ ಗಾಯ್ಸ್ ಬಿಸ್ಲಿಗೆ.
ಆಂಟಿ ಪಿರ್ಕಿ.
ಆತನ್ ಬಿಡವಲ್ಲ ಗಾಯ್ಸ್ ಇದು. ಅಲ್ಲ ನೋಡ್ರಿ, ಇನ್ನು ಭಾಷಣ ನಡೆಯಕಂತಿತ್ತು. ನಮಗ ಫುಲ್ ಟಯರ್ಡ್ ಆಗಾಕುಂತೈತಿ ಇವಾಗ. ಅದಕ್ಕೆ ಮನೆಗೆ ಹೋಗ್ಬೇಕಂತೇಳಿ ಪ್ಲಾನ್ ಮಾಡಿದ್ವಿ. ಮನೆಗೆ ಹೋಗೋದೇ ಪ್ಲಾನ್. ಹಾಯ್ ಕ್ರಿಶು. ಓಕೆ ಗಾಯ್ಸ್, ಹಾಗೆ ವಿಡಿಯೋನ ನೋಡ್ತಾ ಇರಿ ಗಾಯ್ಸ್. ನೋಡ್ರಿ, ಇದೇ ಫಂಕ್ಷನ್ ಹಾಲ್. ಅಲ್ಲಿ ನೋಡ್ರಿ ಫೋಟೋಸ್ ಎಲ್ಲ ಎಷ್ಟು ಚಂದ ಹಾಕ್ಯಾರ, ಈ ತರ ಡೆಕೋರೇಷನ್ ಮಾಡಿದಾರ. ನಾನ್ ನೋಡಿರೋ ಪ್ರಕಾರ ಇದು ಫುಲ್ ಗ್ರ್ಯಾಂಡ್ ಅನಿಸ್ತಾ ಇದೆ ಗಾಯ್ಸ್, ನಾವು ಅವಾಗಿಂದ ನೋಡಿದ ಪ್ರಕಾರ. ನೋಡ್ರಿ, ಬೇಡರ ಕಣ್ಣಪ್ಪ ಅಂತ ಒಂಥರ ಡಿಫ್ರೆಂಟ್ ಆಗಿ ಹಳೆ ಕಾಲದ ತರ ಮಾಡ್ಸಿದಾರ. ಇಲ್ಲೇ ಫೋನ್ ನೋಡ್ಕೊಂತ ಕುಂತಾಳ ಗಾಯ್ಸ್. ಇಲ್ಲಿ ಸೇಮ್ ಇದೇ ತರನೇ ಹಿಂಗ್ ಮಾಡಿಸಿ ಎಲ್ಲ ಒಂದೊಂದು ಫೋಟೋಸ್ ಹಾಕಿದಾರ. ವೀರ ಸಿಂಧೂರ ಲಕ್ಷ್ಮಣ ಅಂತ ಫುಲ್ ಈ ಗಿಡದ ಎಲ್ಲ ಗಿಡದ ತುಂಬ ಒಂದೊಂದು ಫೋಟೋ ಹಾಕಿದಾರ. ಶಿವರಾಜ್ ತಂಗಡಗಿಯವರು ಬಂದಿದ್ದಾರೆ, ಅವ್ರದ್ದು ಭಾಷಣ ತೋರಿಸಿದ್ದೀನಿ. ಗಾಯ್ಸ್ ನೋಡ್ರಿ, ಫೈನಲಿ ಮನೆಗೆ ಹೊಂಟ್ವಿ. ಫುಲ್ ಟಯರ್ಡ್ ಆಗಾಕುಂತಿತ್ತು ಮನೆಗೆ, ಅದಕ್ಕೆ ಸುಮ್ಮ ಇಲ್ಲಿ ಒಂದು ಆಟೋ ಹೇಳಿದ್ವಿ, ಹಂಗ ಜಸ್ಟ್ ಮನೆಗೆ ಹೊಂಟಿವಿ ನೋಡ್ರಿ. ಮುಗೀತ್ ನೋಡ್ರಿ ವಾಲ್ಮೀಕಿ ಜಯಂತಿ, ಮಸ್ತ್ ಮಾಡಿದಾರ ಫುಲ್.
ನೋಡ್ರಿ, ನಮ್ಮ ಅಪ್ಪಾಜಿದು ವೀರೇಶಿಂದ ವಾಲ್ಮೀಕಿ ಜಯಂತಿ ಪ್ರಯುಕ್ತ
ನೋಡಿಲ್ಲ.
ಪೋಸ್ಟರ್ ನೋಡೈತಿ, ಇವತ್ತು ತೋರಿಸಿದೆ. ನೋಡಿದ್ದಿಲ್ಲ, ನಿನ್ನೆ ಬಂದಿದ್ದಿಲ್ಲಲ್ಲ ನೀನು? ನಿನ್ನೆ ನೋಡಿದ್ವಿ ನಾವು.
ನಮ್ಮದಂದ ಮೇಲೆ ನಾವು ಸೇಫ್ಟಿ
ಅಮ್ಮ, ಅಮ್ಮ, ಬ್ಯಾಗ್ ಹಾಕಿದಂತ ಗೈಸ್. ನಾ ಹಿಡ್ಕೊಂಡಿದ್ದಕ್ಕ ಕೊಡ್ರು ಅಂತ, ಕೊಡ್ರಿ ಅಂತ ಕಿತ್ಕೊಳಕಂತಾಳೆ.